ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಂದಿರುವ ಮೀಸಲಾತಿ ಬಗ್ಗೆ ಸಂಪೂರ್ಣವಾದ ವಿಡಿಯೋ ಇದು. ಎಷ್ಟೆಷ್ಟು ಪರ್ಸೆಂಟು ಪ್ರಮಾಣವಾಗಿ ಕೊಟ್ಟಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಗ ಒಂದಕ್ಕೆ ಫೋರ್ ಪ ನಾಲ್ಕು ಪರ್ಸೆಂಟ್ ಮೀಸಲಾತಿ ಯಾವ ಕ್ಯಾಟಗರಿಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸಂಪೂರ್ಣ ಓದ್ಕೊಳ್ಳಿ. ಈಗ ಪ್ರೆಸೆಂಟ್ ಇರೋದು ಕೆಟಗರೀಲಿ ಏನು ಅದ ಅದನ್ನು ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ ಯಾವ ಕ್ಯಾ ವರ್ಗಕ್ಕೆ ಎಷ್ಟು ಪರ್ಸೆಂಟೇಜು ಮೀಸಲಾತಿ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ, ಸುಮಾರು ಜನ ಗೊತ್ತಿರೋರು ಸುಧಾ ತಿಳ್ಕೊಳ್ಳಿ ಅಂತ ಇನ್ನೊಂದ್ಸಲಿ ಅಂತ ಕನ್ಫರ್ಮಾಗಿ ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಪ್ರತಿಯೊಂದು ಮೀಸಲಾತಿನೂ ಯಾವ್ಯಾವ ಜನಕ್ಕೆ ಮೀಸಲಾತಿ ಎಷ್ಟೆಷ್ಟು ಪರ್ಸೆಂಟೇಜು ಅಂತ ಮೆನ್ಷನ್ ಮಾಡಿದ್ದಾರೆ. ಹಂಗಾಗಿ ನೀವು ಸುಧಾ ತಿಳ್ಕೊಳ್ಳಿ ಯಾವ ಪ್ರಮಾಣದಲ್ಲಿ ಇದೆ ಅಂತ. ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರುವ ನೋಡಿದ್ರೆ ಇಷ್ಟು ಪರ್ಸೆಂಟೇಜು ಅವರಿಗೆ ಆದ್ಯತೆಯನ್ನು ಮೀಸಲಾತಿಯಾಗಿ ಕೊಡಲಾಗಿದೆ. ಹಂಗಾಗಿ ನೀವು ಸುಧಾ ಯಾವ್ದಾರು ಎಕ್ಸಾಮ್ ಬರೆದಾಗ ನಿಮ್ಮ ಮೀಸಲಾತಿ ಬಗ್ಗೆ ಒಂದು ಸಂಪೂರ್ಣವಾಗಿ ಮಾಹಿತಿ ಸಿಗ್ತದೆ. ಏಕೆ ಅಂತೇಳಿದ್ರೆ ಕೆಟಗರಿಗೆ ಏನು ಮೀಸಲಾತಿ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ನ ನೋಡ್ತಾವ್ರು ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಧನ್ಯವಾದ.